ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಅನ್ಯದೇಶೀಯ ಪದಗಳ ಉದಾಹರಣೆಗಳನ್ನು ನೋಡೋಣ. ಆಂಗ್ಲ, ಪಾರಸಿ, ಸಂಸ್ಕೃತ, ಪೋರ್ಚುಗೀಸ್, ಹಿಂದೂಸ್ಥಾನಿ, ಅರಬ್ಬಿ, ಉರ್ದು ಪದಗಳ ಉದಾಹರಣೆಗಳನ್ನು ನೋಡೋಣ. ಸಂಸ್ಕೃತ ಭಾಷೆಯ ಶಬ್ದಗಳು: ಭಾಷೆ, ಉದಯ, ವಿಜ್ಞಾನ, ಸಮಯ, ಅರ್ಥ, ಶುಭ, ಪ್ರಪಂಚ, ಉಚಿತ, ಮೂಲ, ದೇವ, ಶಬ್ದ, ಅರುಣ, ತತ್ವ, ಕೃತ, ನಕ್ಷತ್ರ. ಆಲಯ, ಮಂಡಲ, ಭಾವನೆ, ಏಕಾದಶಿ, ದಕ್ಷಿಣ, ಗ್ರಹ, ಆನನ, ಮಾತೃ, ಆಗ್ನೇಯ, ಸರ್ಪ, ಗಜ, ಪಿತೃ, ಔಷಧ, ಮಹರ್ಷಿ, ಅರ್ಹತೆ. ಭೋಜನ, ಗ್ರಂಥ, ಪ್ರಕರಣ, ಮೋಕ್ಷ, ಸದಾನಂದ, ಪ್ರಶಂಸೆ, ವ್ಯಾಕರಣ, ವಿಶ್ವ, ಪೂರ್ವ, ಋಷಿ, ಆಕಾಶ, ತರ್ಕ, ಧರ್ಮ, ಸೋಮವಾರ, ಅಬ್ಧಿ. ಆಂಗ್ಲ ಭಾಷೆಯ ಶಬ್ದಗಳು: English, society, pen, pencil, court, etcetera, point, chalk piece, lawyer, master, school, circus, college, nurse, office.
urgent, paper, night, card, bread, hospital, road, soap, sir, fees, station, bus, shirt, ink, mobile. Hindustani ಶಬ್ದಗಳು: ಸರ್ಕಾರ, ದರ್ಬಾರು, ಅಸಲಿ, ನಕಲಿ, ಸುಬೇದಾರ, ಕಾನೂನು, ಚುನಾವಣೆ, ದುಕಾನ್, ಕಾಗದ, ಜಮೀನ್ದಾರ, ಮಂಜೂರು, ಅಮಲ್ದಾರ, ಸವಾರ, ಕುರ್ಚಿ, ಕಚೇರಿ. ಪಾರಸಿ ಭಾಷೆಯ ಶಬ್ದಗಳು: ಸಿಬ್ಬಂದಿ, ಸರಬರಾಯಿ, ಬರೋಬರಿ, ಗುಮಾಸ್ತ, ರಸ್ತೆ, ಹಿಂದೂ, ಮೈದಾನ, ಐನಾತಿ, ದರ್ಬಾರು, ಆಮದು, ಸುಮಾರು, ಅಜಮಾಸು, ದುಬಾರಿ, ತಾಯಿತ, ಜಮೀನು. ಅರಬ್ಬಿ ಭಾಷೆಯ ಶಬ್ದಗಳು: ಅರ್ಜಿ, ಮಂಜೂರು, ಗುಲಾಮ, ತಕರಾರು, ಇನಾಮು, ರಜಾ, ಖುಷಿ, ದಾಖಲು, ತರಬೇತು, ಹೈರಾಣ, ಕಸುಬು, ಪುರುಸೊತ್ತು, ಜಪ್ತಿ, ಗಲೀಜು, ಕಾಯ್ದೆ. ಇವೆಲ್ಲ ಅರಬ್ಬಿ ಶಬ್ದಗಳು. ಉರ್ದು ಭಾಷೆಯ ಶಬ್ದಗಳು: ಇಲಾಖೆ, ರಿವಾಜು, ಬಾಕಿ, ಖಾಲಿ, ಜಾಮೀನು, ವಾಯಿದೆ, ಪರಾರಿ, ಖರ್ಚು, ಜಮಾ, ತುರಾಯಿ, ಜವಾಬ್, ಜಿಲ್ಲಾ, ವಕಾಲತ್ತು, ರುಜು, ಫಸಲು. ಇವೆಲ್ಲ ಉರ್ದು ಶಬ್ದಗಳು. ಪೋರ್ಚುಗೀಸ್ ಶಬ್ದಗಳು: ಸಾಬೂನು, ಪಾದ್ರಿ, ಮೇಸ್ತ್ರಿ, ಇಸ್ತ್ರಿ, ಜೊಂಬು, ಮೇಜು, ವರಾಂಡ, ಅನಾನಸ್, ಬಟಾಣಿ, ಪಿಸ್ತೂಲು, ಅಲಮಾರು, ತಂಬಾಕು, ರಸೀದಿ, ಆಸ್ಪತ್ರೆ, ಕಂದೀಲು. ಇವೆಲ್ಲ ಪೋರ್ಚುಗೀಸ್ ಶಬ್ದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.